ನಿನ್ನೆ ರಾತ್ರಿ ಗಣೇಶನ್ ಬಿಡುವಾಗ ಒಂದಿಷ್ಟು ಕಲ್ತೂರಾಟ ಆಗಿತ್ತು. ಅದರಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ಜನರಿಗೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆಲ್ಲ ಎನ್ಕ್ವೈರಿ ನಡೀತಾ ಇದೆ. ಇಲ್ಲ, ಅವ್ರು ಹೇಳಿರ್ಬೋದು, ಅದನ್ನ ನಾವು ವೆರಿಫೈ ಮಾಡ್ಕೋಬೇಕಲ್ಲ. ನಾನು ಕೂಡ ಅಪೀಲ್ ಮಾಡ್ಕೊಳ್ತೇನೆ, ಯಾರೋ ಕಲ್ಲು ಹೊಡೆದ್ರು ಅಂತ ಹೇಳುವಾಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತೆ ಇನ್ನೂ ಏನಾದ್ರೂ ಕೂಡ ಅದರಲ್ಲಿ ತಪ್ಪು ನೆಪ್ಪು ಇದ್ರೆ ಅದ ತನಿಖೆ ಮಾಡಿ ಕ್ರಮ ತಗೊಳ್ತೀವಿ. ಪರಿಸ್ಥಿತಿ ಎಲ್ಲ ಅವ್ರು ಯಾರು ಗಲಾಟೆ ಮಾಡಿದವ್ರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ಆಮೇಲೆ ಸ ಗಣೇಶನ್ ಇಮರ್ಸ್ ಮಾಡಿದ್ದಾರೆ. ಆಮೇಲೆ ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ. ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಗ್ ತೊಗೊಂಡು ಬಂದ ಅಂತಲ್ಲಿ ಅವನು ಸ್ಟ್ಯಾಬಿಂಗ್ ಮಾಡೋಕ್ಕೆ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಚಿಕ್ಕ ಮಕ್ಕಳು, ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗಿದಿದ್ದಾರೆ ಗಣಪತಿ ಹೋಗುವಾಗ. ಈ ಥರದ್ದೆಲ್ಲ ಆಗಿದೆ. ಎಲ್ಲ everything is under control.
ಆಮೇಲೆ ಈ ಘಟನೆನ ಒಂದು ಸಣ್ಣ ಘಟನೆ ಅಂತ ಯಾವ ಬಾಯಲ್ಲಿ ಹೇಳ್ತಾರೆ ಸರ್?
ಹೋ ಹಾಂ, ಯಾಕಂದರೆ ಅವ್ರು ಅವ್ರಿಗೆ ಪಾಪ ಅವ್ರಿಗೆ ಇನ್ಯಾವ ಥರ ದೊಡ್ಡ ಘಟನೆ ಅಂತ ಅವರೇ ಕ್ಲಾರಿಫೈ ಮಾಡ್ಬೇಕು. ಯಾರು ಪರಮೇಶ್ವರ್ ತಾನೆ ಡಾಕ್ಟ್ರು?
ಯಾವುದು
ನೀವೊಂದು ಡಿಕ್ಷನರಿ ಹೊರಡಿಸ್ಬಿಡಿ ಡಾಕ್ಟ್ರೆ. ಸಣ್ಣದು ಎಂದರೆ ಏನು, ದೊಡ್ಡದು ಎಂದರೆ ಏನು, ಮಧ್ಯಮ ಎಂದರೆ ಏನು?
ಯಾವುದನ್ನು ಬಯಸ್ತಾ ಇದ್ದೀರಿ
ಹಾಂ, ಎಲ್ಲ ಮನೆಗಳ ಮುಂದೆ ಒಂದೊಂದು ತಲೆ ಬಿದ್ದರೆ ದೊಡ್ಡದು, ರಕ್ತ ಹರಿದರೆ ರಸ್ತೆಯಲ್ಲಿ ದೊಡ್ಡದು, ಹೀಗಾದರೆ ಚಿಕ್ಕದು. ಒಂದು ಒಂದು ಡಿಕ್ಷನರಿ ಕೊಡ್ರಿ ನಮ್ಗೆ, at least guide us, help us please. ನಮಗೆ ನ್ಯೂಸ್ ಮಾಡಕ್ಕೆ ಹೆಲ್ಪ್ ಮಾಡಿಪ್ಪ please.
ಗೊತ್ತಾಗ್ತಿಲ್ಲ.
You are a brilliant man, well educated, ನಿಮ್ಗೆ ಆ ಶಕ್ತಿ ಇದೆ ಅದನ್ನು ಮಾಡೋದು, ದಯವಿಟ್ಟು ಮಾಡ್ಕೊಡಿಪ್ಪ ಒಂದನ್ನು. ಲಾಠಿ ಬೀಸಿದರೆ ದೊಡ್ಡದಾ ಚಿಕ್ಕದಾ?
ಗಲ
ಪೊಲೀಸಿನವರಿಗೆ ಗಾಯವಾದರೆ ದೊಡ್ಡದಾ ಚಿಕ್ಕದಾ?
ಪ್ರತಿಭಟನೆ ಯಾರು ಮಾಡಬೇಕು?
ಪೊಲೀಸಿನವರು ಮರ್ಯಾದೆಯಿಂದ ಬಾಯಿ ಮುಚ್ಚಿಕೊಂಡು ಕೂತಿದ್ದರೆ ಅದನ್ನು ಏನೆಂದು ಬಣ್ಣಿಸಬೇಕು?
ಪ್ರತಿಭಟನೆ
ಹೊಡೆಸಿಕೊಂಡರೆ ಏನೆಂದು ಹೇಳಬೇಕು?
ಹ್ಮ್
ಹಾಗೆ ಒಂದು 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 ಇದು ಕೊಡ್ರಿ. ನಿಮ್ಮ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಪ್ರೊಫೆಸರ್ಸ್ಗೆಲ್ಲ ಹೇಳಿ ಮಾಡಿ ರೆಡಿ ಮಾಡಿಸಿ ಕುಡಿ ಒಂದು ಹೋಗಲಿ. We will we will follow you.
ಇದು ನಿಮ್ ಕೈಯಲ್ಲ ಸರ್, ಕಾಲು ಸರ್, ದಯವಿಟ್ಟು ಹುಡುಕಿಸ್ಕೊಡಿ ಸರ್.
ಗಣೇಶ ಪ್ರೊಸೆಷನ್ ರಾಮ್ ರಹೀಂ ನಗರ ಅಂತೇಳಿ ಈ ಒಂದು ರಸ್ತೆಯಲ್ಲಿ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಒಂದು ಕಲ್ಲು ಬಿತ್ತು ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಎರಡು ಕಡೆಯಿಂದ ಕಲ್ಲು ತೂರಾಟ ಆಗಿದೆ. ಆ ಸಮಯದಲ್ಲಿ ಕರೆಂಟ್ ಬೇರೆ ಆಫ್ ಆಯ್ತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೀತಾ ಇದೆ.
ನಿನಗ್ ಗೊತ್ತೇನು, ನನ್ನ ಅಕೌಂಟ್ ನಂಬರ್ ನಾಲ್ಕೊಂಬತ್ತು, ನನ್ನ ಗಾಡಿ ನಂಬರ್ ಮೂರೊಂಬತ್ತು, ನನ್ನ ಮನೆ ನಂಬರ್ ಎರಡೊಂಬತ್ತು, ನಾನೊಂದು.
ಒಂದು ಕಲ್ಲು ಬಿದ್ದಿದೆ. ಎಸ್ ಪಿ ಪಾಪ ತಮ್ಮ ಅಮೋಘ ಅನುಭವದಿಂದ ಹೇಳಿದ್ದಾರೆ, ಒಂದು ಕಲ್ಲು ಸುಮ್ಮನೆ ದುವೆ ಈ ಗೋಲಿ ಟೈಪ್ ಒಂದು ಕಲ್ಲು ಹಿಂಗೆ ಸುಮ್ಮನೆ ಏ ಕಳ ಅಂತ ಹಿಂಗೆ ಎಸ್ತಿರ್ತಾರೆ
sample
ನಗುವುದೋ ಅಳುವುದೋ ನೀವೇ ಹೇಳಿ.
ರೀ. ನೀವು ನಿಜವಾಗಿ ಪೊಲೀಸ್ನವರೇ ಆಗಿದ್ದರೆ ಎಸ್ ಪಿ ಅವರು, ನಿಮ್ಮ ಅನುಭವ ಏನು ಅಂತ ನನಗೆ ಗೊತ್ತಿಲ್ಲ, ನಾ I don't know you, ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲರೂ ಕಮ್ಯುನಲ್ ರೈಟ್ ಸ್ಟಾರ್ಟ್ ಆದಾಗ ಒಂದು ಕಲ್ಲು ಬಿದ್ದಿದೆ, ಒಂದು ಕಲ್ಲು ಬಿದ್ದಿದೆ. ಏನಪ್ಪ ಪೊಲೀಸ್ನವರು ಮತ್ತು ಈ ಸರ್ಕಾರದಲ್ಲಿರೋ ರಾಜಕಾರಣಿಗಳು ಈ ಫ್ಯಾಷನ್ ಪೆರೇಡಲ್ಲಿ ಓಡಾಡಿದಾಗ ನುಲಿಯೋ ಹಂಗೆ ನುಲಿತೀರಲ್ರಪ್ಪ. ಫ್ಯಾಷನ್ ಪೆರೇಡಲ್ಲಿ ಓಡಾಡುವಾಗ ನುಲಿ ಒಂಥರ ಹೆಣ್ಮಕ್ಳ ಅಟ್ರಾಕ್ಷನ್ಗೆ, ಹಾಂ ಅದೇ ನಾವುದೊಂದು ಅವ್ರದ್ದೊಂದು ಸಿಸ್ಟಮ್ ಇದೆ ಪಾಪ, ನಾವು ಅದನ್ನು ಬೈಯೋಂಗಿಲ್ಲ.
ramp walk, cat
ಆಫ್ಟರ್ ನುಲಿತೀರಲ್ರಪ್ಪ.
भैया वल्ले प्यार का दुश्मन आए।
ಕಣ್ಣು ನೋಡು, ಮೂಗು ನೋಡು, ಹೊಟ್ಟೆ ನೋಡು.
ಆ ಪದಗಳನ್ನು ಹೇಳಕ್ಕೂ ನಡುಗುತ್ತೀರಿ, ಹೆದರ್ತೀರಿ, ಬೆವರ್ತೀರಿ. ಕೆ ಅನ್ನೋದೇ ಇಲ್ವಾ ಯಾರಿಗೂ? ಆಲ್ ರೈಟ್, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಲ್ಲು ಎಸೆದಂಥ ದುರ್ಮಾರ್ಗಿಗಳು, ಮತಾಂಧರು, ಕಿಡಿಗೇಡಿಗಳು, ಕಳ್ಳರು, ಕಿರಾತಕರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರೆ ಇನ್ನಷ್ಟು ದುರಂತ ಮತಾಂಧರನ್ನ ನೀವು ಹುಟ್ಟಾಕ್ತಾ ಇರ್ತೀರಿ. ಬಹುಸಂಖ್ಯಾತ ಮುಸ್ಲಿಮರು ಪೀಸ್ ಲವಿಂಗೇ ಇರಬಹುದು, ಬಟ್ ಅದರೊಳಗಡೆ ಇರೋ ಹತ್ತು ಪರ್ಸೆಂಟ್ ಜನ ಎಲ್ಲವನ್ನ ಹಾಳು ಮಾಡ್ತಿದ್ದಾಗ ಹತ್ತು ಪರ್ಸೆಂಟ್ ಯಾವ ಕಡೆನಾರು ಸರಿ ಅಂತ ಬಲಿ ಹಾಕದೇ ಇದ್ರೆ ನಂಬೋ ಯಾವ ದೇವರಾರು ಹಾಕೊಳ್ಳಿ, ಎಂಥದ್ದಾರಾಗ್ಲಿ ನಿಮ್ಮನ್ನು ಕ್ಷಮಿಸಲ್ಲ. ನಿಮ್ಮ ಕುಟುಂಬದಲ್ಲಿ ನಡಿಬಾರ್ದೆಲ್ಲ ನಡೆಯುತ್ತೆ. ಈಗಲೇ ನಡೀತಾ ಇದ್ರೆ ಅನುಭವಿಸ್ಕೊಳ್ಳಿ ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ. There is no confidence among large number of ಪಬ್ಲಿಕ್ಗೆ. Congress ಯಾಕೋ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಈ ವಿಚಾರದಲ್ಲಿ ಅಂತ ಅನ್ನಿಸಕ್ಕೆ ಅನ್ನಿಸೋ ನಂಬಿಕೆ ಸತ್ತೋಗ್ತಾ ಇರೋ ದಿನ ಹತ್ರ ಬಂದ್ಬಿಟ್ಟಿದೆ, ಸತ್ತೋಗಿದೆ ಆಲ್ಮೋಸ್ಟ್.
ಇರೋದನ್ನು ಕಲ್ತು
ಕಾರಣ, ಕಾಂಗ್ರೆಸ್ ಬಹಳ ಓವರ್ಟ್ಲಿ ಆ ಟೆನ್ ಪರ್ಸೆಂಟ್ ಆಂಟಿ ಸೋಷಿಯಲ್ ಕಿಡಿಗೇಡಿಗಳು, ಸಮಾಜ ದ್ರೋಹಿಗಳ ಪರ ನಿಲ್ಲೋ ಹಂಗೆ ಕಾಣಿಸುತ್ತೆ. Ninety percent of the Muslim vote ಅಥವಾ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಬರುತ್ತೆ ಅಂತ ಗೊತ್ತಿದ್ದಾಗಲೂ ನೈಂಟಿ ಪರ್ಸೆಂಟ್ ಆ ರೀತಿಯ ಹಿಂಸಾಚಾರದಲ್ಲಿ ತೊಡಗಿಕೊಳ್ಳುವ ಮನೋಭಾವದವರಲ್ಲವೇನು ಅಂತ ಅನ್ನಿಸಿದ್ದಾಗಲೂ ಈ ಹತ್ತು ಪರ್ಸೆಂಟ್ ಏನಾದ್ರು ಮಾಡ್ಬಿಟ್ರೆ ನೈಂಟಿ ಪರ್ಸೆಂಟ್ ಎಲ್ಲೋ ಕೋಪ ಮಾಡ್ಕೊಂಡ್ಬಿಡುತ್ತೆ ಅನ್ನುವಂತಹ ತಮ್ಮ ಸ್ವಯಂ ಕಲ್ಪನಾ ಕಲ್ಪನೆಯ ಭಯದಿಂದ Congress behaves like a slave party. This is bad. Once you take action against such culprits, ಅವ್ರು ಹತ್ತು ಪರ್ಸೆಂಟ್ ಆರು ಇರಲಿ, ಹನ್ನೊಂದು ಪರ್ಸೆಂಟ್ ಆರು ಇರಲಿ, ನಾಲ್ಕು ಪರ್ಸೆಂಟ್ ಆರು ಇರಲಿ, reverse side, it may be a Hindu side, you can take action boldly. ಆಗ ಎರಡೂ ಕಡೆಗೆ that is pure law and order. ನುಲ್ಕೊಂಡು ಪದಗಳನ್ನು ಹುಡುಕೊಂಡು ಎಲ್ಲಿ ಯಾರು ಹರ್ಟಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನೋ ಸದಾಕಾಲ ಓಟಿನ ನಾಲಿಗೆಗೆ ಮುಂದಿಟ್ಕೊಂಡು ನೆಕ್ಕೊಂಡು ನಿಂತಿರೋ ರಾಜಕಾರಣಿಗಳು ಅಧಿಕಾರ ನಡೆಸಬಾರ್ದು. ಯಾರು ಅನ್ಫಿಟ್ ಟು ಗವರ್ನ್ ನನ್ನ ಪ್ರಕಾರ. ಆಸಕ್ತಿ ಇಲ್ಲದೆ ಇದ್ರೆ ಕೆಲವು ಹುದ್ದೆಗಳನ್ನು ಇಟ್ಕೋಬಾರ್ದು, ಕೆಲವರು ಬಿಟ್ಬಿಡ್ಬೇಕು ಅದನ್ನ. This is bad. ಯಾರು who started this is a simple question. Who started it and why did they start? ಅವ್ರು ಯಾರು ಆಗಿರಲಿ, ಯಾಕೆ ಸ್ಟಾರ್ಟ್ ಮಾಡ್ತಾರೆ? ಒಂದು ಕಲ್ಲೋ, ಎರಡು ಕಲ್ಲೋ, ಆರು ಕಲ್ಲೋ, ಇಪ್ಪತ್ತಾರು ಕಲ್ಲೋ.
ಲೈಟ್ ಆಫ್ ಮಾಡೋದಂತೆ, ಕಲ್ಲು ಹಾಕೋದು.
ಲೈಟ್ ಆಫ್ ಮಾಡಿ ಒಂದು ಕಲ್ಲು ಒಂದು ಕಲ್ಲು ಹೊಡೆದ್ರು, ಆರು ಕಲ್ಲು ಹೊಡೆದ್ರು, ಇಪ್ಪತ್ತಾರು, ಯಾಕೆ? ವೈ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.